ಗೋವಾದಲ್ಲಿ ಕನ್ನಡ ಕಾರ್ಮಿಕರ ರಕ್ಷಣೆ ಇಲ್ಲ, ಕರ್ನಾಟಕ ಸರ್ಕಾರ ನಮಗೆ ರಕ್ಷಣೆ ಕೊಡಬೇಕು ಎಂದು ಗೋವಾದಲ್ಲಿ ಹಲ್ಲೆಗೊಳಗಾದ ಲಾರಿ ಚಾಲಕ ಅನಿಲ್ ರಾಠೋಡ್ ಹೇಳಿದ್ರು. ಶನಿವಾರ ಬೆಳಗಾವಿಯ ಜಿಲ್ಲಾಧಿಕಾರಿಯ ಕಚೇರಿ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ನಮಗೆ ರಕ್ಷಣೆ ನೀಡುವಂತೆ ಹಲವಾರು ಬಾರಿ ಗೋವಾ ಸರ್ಕಾರಕ್ಕೆ ರಕ್ಷಣೆ ಕೋರಿದ್ರು ನಿರ್ಲಕ್ಷ್ಯ ಮಾಡಿದ್ದಾರೆ. ನಮಗೆ ಕರ್ನಾಟಕ ಸರ್ಕಾರದಿಂದ ರಕ್ಷಣೆ ಕೊಡಿಸಬೇಕು ಎಂದರು.
ಸರ್, ಅಲ್ಲಿ ಗೋವಾ ಜನ ಚಲೋ ಅದ್ರಿ. ಗೋವಾ ಜನದ ಪ್ರಾಬ್ಲಮ್ ಇಲ್ಲ. ಒಂದು ಅವ್ರದ್ದು ಟೀಮ್ ಐತ್ರಿ. ಗೋವಾ ಜನ ನಮಗೆ ದುಡಿಯಾಕೆ ಹೋಗ್ತೀವಿ, ಅಲ್ಲಿ ನಮಗೆಲ್ಲ ಸಪೋರ್ಟ್ ಐತಿ. ಅವರು ಚಲೋ ಜನ ಇದ್ದಾರೆ, ಅವ್ರೇನು ಪ್ರಾಬ್ಲಮ್ ಇಲ್ಲ ಗೋವಾ ಜನ ಅದು. ಆದ್ರೆ ಅವ್ರದ್ದು ಒಂದು 10-20 ಜನ ಇದ್ದಾರೆ ಅವರು.
ಏ ಯಾವ್ರ
ಅವ್ರಿಂದ ನಮಗೆ ಭಾಳ ತೊಂದರೆಗಳು ಅಂದ್ರೆ ದಿನ ಎದ್ದು ಕೂಡಲೇ ನೀವು ಹೊರಗಿನ ಮಂದಿ ಹಿಂಗೆ ನೀವು ದುಡಿಯಾಕ ಬರ್ತೀರಿ, ನೀವು ಗಾಡಿ ಓಡಿಸ್ತೀರಿ, ಗಾಡಿ ಓಡಿಸ್ರಿ, ನೀವು ಮಾಲೀಕರಾಗಬೇಡ್ರಿ.
ಸರ್ ಮೊಬೈಲ್ ಪಿಚೆ
ನೀವು ಕಲ್ಲು ಹೊಡ್ಯಾಕ ಬಂದಿರಿ, ಕಲ್ಲೇ ಹೊಡೀರಿ.
ಮಕಂದ ಸರ,
ನೀವು ಗಾಡಿ ಗಟ್ರ ತೆಗಿಯಾಕ ಬಂದಿರಿ, ಗಟ್ರ ತೆಗೀರಿ. ಎಲ್ಲಿ ಬಾತ್ರೂಮ್ ಸಾಫ್ ಮಾಡ ಬಾತ್ರೂಮೇ ಸಾಫ್ ಮಾಡ್ರಿ, ನೀವು ಗಾಡಿ ತಗೋಬೇಡ್ರಿ. ಹಂಗಂತ ಕೇಸಿ ನಮಗೆ ಟಾರ್ಚರ್ ಕೊಡಕತ್ತಾರ್ರಿ. ಹಲವೊಂದು ಮಂದಿ ಹೊಡೆದಾರ್ರಿ, ಆದ್ರೆ ನಮ್ಮ ಬಲ್ಲಿ ಪ್ರೂಫ್ ಇಲ್ಲ, ಏನಿಲ್ಲ. ನಾವು ಹೊಡೆಸ್ಕೊಂಡು ಕೇಸಿ ಸುಮ್ಮನೆ ಯಾಕೆ ಬಿಟ್ಟಿವ್ರಿ. ಹಾಗಂದ್ರೆ ನನಗೆ ಹೊಡ್ಯಾಕ ಬಂದ್ರೆ ನಾನು ಇಡುವ ಮಾಡೇನ್ರಿ. ಆದ್ರೆ ನನಗೆ ಭಾಳಷ್ಟು ದಬ್ಬಾಳಿಕೆ ಬಂದದ್ರಿ ಈಗ ಆಲ್ರೆಡಿ. ಅಂದ್ರೆ ದಿನ ಎದ್ದ ಕೂಡಲೇ ನಮ್ಮ ಸಾಕು ಮಾಲಕರಿಗಾಯ್ತು, ಅಲ್ಲಿ ನಮ್ಮ ವರ್ಕ್ ಮಾಡ್ತೀವಿ ಅಲ್ಲಿ ಆಯಿತು, ನಾವು ಗಾಡಿ ಓಡಿಸ್ತೀವಿ ಅಲ್ಲಿ ಆಯಿತು, ಎಲ್ಲರಿಗೂ ದಬ್ಬಾಳಿಕೆ ಮಾಡ್ತಾರೆ ರೀ.
ಮಕಂದ್ರ ಸರ ಇದು ಹೇಳುವಪ್ಪ.
ನೀ ಯಾಕೆ ಬಂದು, ಅಲ್ಲಿ ಯಾಕೆ ಬಂದು, ಅವನ ಜೊತೆ ಯಾಕೆ ಹೊಂಟಿ, ಒಬ್ಬನೇ ಇರ್ತೀನಿ, ಒಬ್ಬನೇ ಇರಬೇಕು.
ಇನ್ನು
ಮತ್ತು ಅವನಿಗೆ ನಮ್ಮ ಮನೆ ಇರೋದು ಅಲ್ಲಿನೂ ಸಹ ತೊಂದರೆ.
ಸರ್, ಈಗ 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 ತಡ್ರಿ ಸರ್, ಗೋವಾದೊಳಗ ಈಗ ವಿಡಿಯೋ ಒಂದೇ ಬಿಡಿ ತಡ್ರಿ.
ಮೊಬೈಲ್ ಇಂತ ಒಂದು ಮಾತಾಡಲ್ಲ.
ಗೋವಾದೊಳಗ ಈಗ ನೀವು ಗಾಡಿ ಒಳಗೆ ಕೂತಿದ್ದೀರಿ, ಮತ್ತೊಂದು ಗಾಡಿ ಬಂದು ನಿಲ್ಲಿಸಿ ನಿಮ್ಗೆ ಹೊಡಿತೈತಿ.
ಹೌದು ಹೌದು ಸರ್.
ಏನು ಯಾವ ಕಾರಣಕ್ಕೆ ನಿಮ್ಮನ್ನ ಟಾರ್ಗೆಟ್ ಮಾಡಿ ನಿಮ್ಮದೇ ಗಾಡಿ ನಿಲ್ಲಿಸಿ ನಿಮ್ಗೆ ಹೊಡಿಬೇಕಂತಂದ್ರೆ ಏನು ಕಾರಣ ಏನು ಅಂತಂತ?
ಸರ್, ಕಾರಣಂತ ಮೊದಲಿಂದ ಸರ್ ಎಲ್ಲರಿಗೂ ತೊಂದರೆ ಮಾಡ್ಕೊಂಡು ಬಂದಾರೆ ಅವರು ಹೊರಗಿನ ಮಂದಿ ಅದಕ್ಕೆ ಸರ್.
ಹಾಂ.
ಈಗ ನಾನು ನನಗೇನು ಆ ಥರ ಏನು ನಾನು ಸಿಂಪಲ್ ಆಗಿ ನಾನು ಮುಂಜಾನೆ ಹೋಗ್ಬೇಕಂತ ಕಿಚ್ಚ ನಾ ಹೋಗಿದ್ದೆ ಸರ್. ಬಟ್ ಏನು ಅವ್ರು ಕೇಳಿಲ್ಲ ಸರ್, ಒಟ್ಟು ಮಾತಾಡಿಲ್ಲ, ಡೈರೆಕ್ಟ್ ಬಂದು ಒಮ್ಮಿನಿ ಬಂದು ಅಡ್ಡ ಬಂತ್ರಿ.
ಕಳೆದ 30 ವರ್ಷಗಳಿಂದ ಗೋವಾದಲ್ಲಿಯೇ ಜೀವನ ನಡೆಸುತ್ತಿದ್ದೇವೆ. ಗೋವಾದ ಜನರು ಒಳ್ಳೆಯವರು, ಆದರೆ ಅಲ್ಲಿನ ಕೆಲ ಕಿಡಿಗೇಡಿಗಳು ಲಾರಿ ಚಾಲಕರು ಹಾಗೂ ಕನ್ನಡಿಗರನ್ನು ಗುರಿಯಾಗಿಸಿದ್ದಾರೆ. ವಿನಾಕಾರಣ ಕನ್ನಡಿಗರನ್ನು ಟಾರ್ಗೆಟ್ ಮಾಡುತ್ತಿದ್ದಾರೆ. ನಮಗೆ ರಕ್ಷಣೆ ಕೊಡಬೇಕೆಂದು ಸಚಿವ H.K. Patil ಅವರಿಗೆ ಮನವಿ ಕೊಡುತ್ತೇವೆ ಎಂದರು. ಸಣ್ಣ ಬಸ್ಸು ಕಮಲಾಪುರ ಮಾತನಾಡಿ, ಗೋವಾದಲ್ಲಿ ಕನ್ನಡಿಗರಿಗೆ ತೊಂದರೆ ಕೊಡುವ ಕೆಲಸವನ್ನು ಅಲ್ಲಿಯ ಕಿಡಿಗೇಡಿಗಳು ಮಾಡುತ್ತಿದ್ದಾರೆ. ಗೋವಾ ಸರ್ಕಾರದ ಜೊತೆಗೆ ಕರ್ನಾಟಕದ ಸಿಎಂ ಮಾತನಾಡಬೇಕು ಎಂದರು.
ಭಾಳಷ್ಟು ರೆಕಾರ್ಡಿಂಗ್ ಇದಾವೆ. ನಾವಂದಿಲ್ಲ, ಹಂಗಂದಿಲ್ಲ, ಹಿಂಗಂದಿಲ್ಲ ಅಂತಂತಾರೆ ಅವ್ರು. ಆದ್ರೆ ಅನಿಲದ ಅಟ್ಯಾಕ್ ಆದ ಕೂಡಲೇ ಎರಡು, ಒಂದು ಬುಲೋರೋ ಒಂದು ಓಮಿನಿ ಮುಂದೆ ಬಂದು ಅಟ್ಯಾಕ್ ಆದಮೇಲೆ ಅವ್ರು ವಿಡಿಯೋ ಮಾಡಿ ಸ್ಟಾರ್ಟ್ ಮಾಡಿದ ಮೇಲೆ ತಂದೆ ಮ್ಯಾಗ ತಾಯಿ ಮ್ಯಾಗ ಅಂತೇಳಿ ಕೊಂಕಣಿ ಭಾಷೆಯಲ್ಲಿ ಬೇದ್ರು ಅವರು. ಬೇದ ಮೇಲೆ ಅನಿಲ್ ಅಷ್ಟು ಧೈರ್ಯವಾಗಿ ವಿಡಿಯೋ ಮಾಡಿದವನು. ವಿಡಿಯೋ ಮಾಡಿದ ಮೇಲೆ ನೀವು ಯಾರಿಗೆ ಹೇಳ್ತೀವಿ ಹೇಳು, ಮತ್ತೆ ಅವ್ರು ಅಂತಾರೆ ಟೇಷನ್ ತಾಕ ಹೋಗಿದ್ದವನು ಅನಿಲ್ ಪಾಪ.
ಪಮ್ಮಿ ಮುಖ ಏನ್ ಮಾಡ್ತಾರ?
ನಮ್ಮ ಜನ ಎಲ್ಲರೂ ಹೋದಾಗ ಅವ್ರೇನಂತಾರ, ಉಡಿ ಕುಡಿ ಕೊಡಿತೀವಿ ನಿಮ್ಮನ್ನ, ಕಂಪ್ಲೇಂಟ್ ಮಾಡ್ತಿರಲ್ಲ, ಉಡಿ ಕುಡಿ ಕೊಡಿತೀವಿ ಅಂತ ಇನ್ನೂ ಭಯ ಐತಿ. ಮತ್ತೊಳ್ಳೆ ಅನಿಲ್ಗೆ ಈಗ ರೂಮ್ ಖಾಲಿ ಮಾಡಕ್ಕೆ ಹೇಳಿದಾರೆ. ರೂಮ್ ಖಾಲಿ ಮಾಡಿದ್ವಿ ಓಕೆ, ಇಲ್ಲಕ್ಕಂತಂದ್ರೆ ನಾವು ಏನು ಮಾಡ್ತೀವಿ ಗುರ್ತಿಲ್ಲ ಅಂತೇಳಿ ಆ ಮನೆ ಮಾಲಕರಿಗೆ ಬೆದರಿಕೆ ಹಾಕ್ಯಾರ.
ಇಲ್ಲ ಇಲ್ಲ, ಅವ್ರ ಪೊಲೀಸರದ್ದು ಏನು ರೆಸ್ಪಾನ್ಸ್ ಇಲ್ಲ ಅಂತಂದ್ರೆ ಅವ್ರ ಕಂಪ್ಲೇಂಟ್ ಇನ್ನೂವರೆಗೆ FIR ಮಾಡಿಲ್ಲ. FIR ಮಾಡಿಲ್ಲ ಅಂದ್ರೆ ನಮ್ಮ ಕಡೆ ಯಾವುದೇ ಈಗ ಕನಿಷ್ಠ ಒಂದು 10 ಕೇಸ್ ಆಗಿರ್ಬೋದು. ನಾವು 10 ಮಂದಿ ಕೊಟ್ಟಿರ್ಬೋದಲ್ವ, 10ಕ್ಕಿಂತ ಜಾಸ್ತಿ ಇದೆ. ನಮ್ಮ ಕಡೆ ಫೈಲ್ ತರಲಿಲ್ಲ ಇತ್ತು ಅಂದರೆ ಯಾವುದೇ ಥರದ ರೆಸ್ಪಾನ್ಸ್ ಇಲ್ಲ ಅಲ್ಲಿ.
ಯಾಕೆ, ಎದಕ್ಕೆ ಬಡಿತಾರೆ, ಏನು ಕಾರಣ ಏನು?
Vinod Kolkar, KMM Kannada news, Belagavi.